ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ಅಧ್ಯಾಯ 1 ಸಂಖ್ಯೆಗಳನ್ನು ತಿಳಿಯುವುದು ಇದರ ಬಗ್ಗೆ ಎಲ್ಲ ಲೆಕ್ಕಗಳನ್ನು ನೋಡೋಣ ಮಕ್ಕಳ. ಮೊದಲನೇದಾಗಿ ಅಭ್ಯಾಸ 1.1, ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ. ಎ 1 ಲಕ್ಷ is equal to dash 10,000. ಎಷ್ಟು ಮಕ್ಕಳ? 10 10,000 ಇರುತ್ತೆ 1 ಲಕ್ಷ ಆಗಬೇಕು ಅಂದರೆ ಅಲ್ವಾ? B 1 million is equal to dash 100,000. ಉತ್ತರ 10 100,000. ಸಿ 1 ಕೋಟಿ is equal to dash 10 lakh. ಎಷ್ಟಿರುತ್ತೆ ಮಕ್ಕಳ? 10 10 ಲಕ್ಷ ಇದ್ದರೆ 1 ಕೋಟಿ ಆಗುತ್ತೆ ಅಲ್ವಾ? ನೆಕ್ಸ್ಟ್ ಡಿ 1 ಕೋಟಿ is equal to dash million. ಉತ್ತರ 10 ಮಿಲಿಯನ್. 10 ಮಿಲಿಯನ್ನ ಇದ್ದರೆ ಅದು 1 ಕೋಟಿ ಆಗುತ್ತೆ. Next E 1 million is equal to dash lakh. ಉತ್ತರ 10 ಲಕ್ಷ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂಖ್ಯೆಗಳನ್ನು ಬರೆದು ಸರಿಯಾಗಿ ಅಲ್ಪ ವಿರಾಮಗಳನ್ನು ಹಾಕಿ. ಓಕೆ, ಎ ನೋಡಿ, 73,25,307. ನೋಡಿ ಇಲ್ಲಿ ಭಾರತೀಯ ಕ್ರಮಾಂಕ ಹೇಗಿರುತ್ತೆ? ಬಿಡಿ 10 100 ಸಾವಿರ 10,000 ಲಕ್ಷ 10 ಲಕ್ಷ ಕೋಟಿ 10 ಕೋಟಿ ಆ ಥರ ಹೋಗುತ್ತೆ ಮಕ್ಕಳ, ಆಯಿತಾ? ಫಸ್ಟ್ ಬಂದು 3 ಡಿಜಿಟ್ ಆದಮೇಲೆ ಕಾಮ ಬರುತ್ತೆ, ಆಮೇಲೆ ಎರಡೆರಡು ಡಿಜಿಟ್ಗೆ ಕಾಮ ಬರ್ತಾ ಹೋಗುತ್ತೆ. ಓಕೆನಾ? 73,75,307 ಈ ರೀತಿಯಾಗಿ ಕಾಮ ಕೊಡಬೇಕು. ನೆಕ್ಸ್ಟ್ ಬಿ ನೋಡಿ, 9,05,00,041. ನೋಡಿ ಇಲ್ಲಿ 3 ಅಂಕಿ ಆದಮೇಲೆ ಒಂದು ಕಾಮ, 2 ಅಂಕಿ ಆದಮೇಲೆ ಒಂದು ಕಾಮ, 2 ಅಂಕಿ ಆದಮೇಲೆ ಒಂದು ಕಾಮ. ಬಿಡಿ 10 100 ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ. 9 ಕೋಟಿ 5 ಲಕ್ಷ 41. ನೆಕ್ಸ್ಟು ಸಿ ನೋಡಿ ಮಕ್ಕಳ, 7,52,21,302. ಓಕೆ, 7 ಕೋಟಿ, ಇಲ್ಲಿ ಇನ್ನೊಂದು ಕಾಮ ಆ್ಯಡ್ ಮಾಡಿ. ಓಕೆ, 7,52,21,302. ಅರ್ಥ ಆಯ್ತಾ ಮಕ್ಕಳ? ನೆಕ್ಸ್ಟ್ ಡಿ ನೋಡಿ, 58,423,202. ನೋಡಿ, 58 ಮಿಲಿಯನ್ ಅಂದರೆ ಭಾರತೀಯ ಕ್ರಮಾಂಕ ಪ್ರಕಾರ ಫಸ್ಟು 3, ಆಮೇಲೆ 2 ಅಂಕಿ, ಆಮೇಲೆ 2 ಅಂಕಿ ಹಾಕ್ತಾ ಹೋದರೆ 58,400 23,202. ಓಕೆ, ನೆಕ್ಸ್ಟ್ ಇ 23,30,010. ನೋಡಿ, 23,30,010. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪವಿರಾಮ ಹಾಕಿ ಸಂಖ್ಯೆಯ ಹೆಸರನ್ನು ಬರೆಯಿರಿ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ ಮಕ್ಕಳ, ಬಿಡಿ 10 100 ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ. ನೋಡಿ, 8 ಕೋಟಿ, ನೆಕ್ಸ್ಟು 75 ಇದೆ, 75,95,762. ಕಾಣ್ತಿದ್ಯಾ? 8,75,95,762. ನೆಕ್ಸ್ಟ್ ಬಿ ನೋಡಿ ಮಕ್ಕಳ, ಇದು ಅವ್ರು ಕೊಟ್ಟಿರುವಂಥ ಅಂಕಿ 85,46,283. ನೋಡಿ ಇಲ್ಲಿ 85,46,283. ಓಕೆನಾ? ನೆಕ್ಸ್ಟ್ ನೋಡಿ ಸಿ 9,99,00,046, 9,99,00,046. ಓಕೆ, ಡಿ ನೋಡಿ 9,84,32,701, 9,84,32,701. ಓಕೆನಾ? ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯೆಗಳ ಹೆಸರುಗಳನ್ನು ಬರೆದು ಸೂಕ್ತ ಸ್ಥಾನಗಳಲ್ಲಿ ಅಲ್ಪ ವಿರಾಮಗಳನ್ನು ಬಳಸಿ. ನೋಡಿ ಮಕ್ಕಳ, ಇಲ್ಲಿ ಅಂತಾರಾಷ್ಟ್ರೀಯ ಪದ್ಧತಿ ಅಂದರೆ ಪ್ರತಿ 3 ಅಂಕಿ ಆದಮೇಲೆ ಒಂದೊಂದು ಕಾಮ ಕೊಡ್ತಾ ಹೋಗಬೇಕು. ಮೊದಲನೇದಾಗಿ ಎ 78,921,092. ಓಕೆ, ನೆಕ್ಸ್ಟ್ ನೋಡಿ ಇಲ್ಲಿ 3 ಅಂಕಿ ಆದಮೇಲೆ ಕಾಮ, 3 ಅಂಕಿ ಆದಮೇಲೆ ಕಾಮ ಕೊಟ್ಟು ಬರೀಬೇಕು. 7,452,283. ಓಕೆ, ನೆಕ್ಸ್ಟ್ ಕೂಡ 3 ಅಂಕಿ ಆದಮೇಲೆ ಕಾಮ, 3 ಅಂಕಿ ಆದಮೇಲೆ ಕಾಮ ಕೊಡಬೇಕು. 99,985,102. ಓಕೆ ಮಕ್ಕಳ, ಇಲ್ಲಿಗೆ ಅಧ್ಯಾಯ 1 ಸಂಖ್ಯೆಗಳನ್ನು ತಿಳಿಯುವುದು ಇದರ ಅಭ್ಯಾಸ 1.1 ಮಾತ್ರ ಇಲ್ಲಿ ತಗೊಂಡಿದ್ದೀನಿ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. Thank you for watching. Bye bye.